ಮತ್ತೊಮ್ಮೆ HDK ಮನವೊಲಿಕೆಗೆ ಪ್ರಯತ್ನ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದರೆ ಒಂದಷ್ಟು ಬೆಳವಣಿಗೆಗಳ ಪ್ರಕಾರ ಮತ್ತೊಮ್ಮೆ GTD ಮನವೊಲಿಕೆಗೆ HDK ಯತ್ನವನ್ನು ಮಾಡಿದ್ದಾರೆ. ಈಗಾಗಲೇ ಮುನಿಸಿಕೊಂಡಿರುವಂಥ GT ದೇವೇಗೌಡರು ಶಾಸಕಾಂಗ ಸ್ಥಾನ ಕೈತಪ್ಪಿದ್ದಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದರು. ಪಕ್ಷದಿಂದ ಅಂತರವನ್ನು ಕಾಯ್ದುಕೊಂಡಿದ್ರು GTD. ಈಗ ಮತ್ತೊಮ್ಮೆ GTD ಬೇಸರಗೊಳ್ಳುವ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ JDS ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ nikhil ತರೋಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಪಕ್ಷದಲ್ಲಿ ತಯಾರಿ ನಡೆದಿದೆ. ಇದರಿಂದ GTD ಮತ್ತೆ ಮುನಿಸಿಕೊಳ್ಳಬಹುದು. ಈಗಾಗಲೇ GTD ಮನವೊಲಿಕೆಗೆ ಯತ್ನ ನಡೆದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. GTD ಮನವೊಲಿಕೆಗೆ ಖುದ್ದು ಅಖಾಡಕ್ಕಿಳಿದಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು. ವಾರದೊಳಗೆ GT ದೇವೇಗೌಡರು ಭೇಟಿಯಾಗಿ ಮಾತುಕತೆಯನ್ನ ನಡೆಸಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತೊಮ್ಮೆ GT ದೇವೇಗೌಡರ ಮನವೊಲಿಕೆಗೆ ಈಗ ದೇವೇಗೌಡರು ಸರ್ಕಸ್ ಅನ್ನ ನಡೆಸ್ತಾ ಇರುವಂಥದ್ದು. ಮಾಜಿ ಪ್ರಧಾನಿಗಳೇ ಖುದ್ದು ಅಖಾಡಕ್ಕೆ ಇಳಿದ್ಬಿಟ್ಟಿದ್ದಾರೆ. ಒಂದ್ ಕಡೆಯಲ್ಲಿ GT ದೇವೇಗೌಡರು ಕೊಟ್ಟಂತ ಹೇಳಿಕೆಗಳು ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ತರುವಂತೆ ಮಾಡಿತ್ತು. ಮೈಸೂರಿನ ಕಾರ್ಯಕ್ರಮವೊಂದರಲ್ಲಿ ಅವ್ರು ಕೊಟ್ಟಂತ ಹೇಳಿಕೆ ಎಲ್ಲೋ ಒಂದು ಕಡೆಯಲ್ಲಿ JDS ಪಕ್ಷದ ನಾಯಕರಿಗೂ GT ದೇವೇಗೌಡರಿಗೂ ಹೊಂದಾಣಿಕೆ ಆಗ್ತಾ ಇಲ್ವಾ ಎನ್ನುವಂಥ ನಿಟ್ಟಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆ ಗ್ರಾಸವಾಗಿತ್ತು. ಇತ್ತ ಈಗಾಗಲೇ ಮುನಿಸಿಕೊಂಡಿರುವಂಥ GT ದೇವೇಗೌಡರ ಅವರನ್ನ ಮನವೊಲಿಸಬೇಕು, ಪಕ್ಷದಲ್ಲಿ ಅವ್ರು ಇರಬೇಕು ಅಂತ ಹೇಳಿದ್ರೆ ಅವರ ಮನವೊಲಿಸುವಂಥ ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ಸ್ವತಃ ಅಖಾಡಕ್ಕೆ ದೇವೇಗೌಡ್ರೆ, ಮಾಜಿ ಪ್ರಧಾನಿ ದೇವೇಗೌಡರು ಇಳಿಯುವಂಥ ಸಾಧ್ಯತೆಗಳು ಇದೆ ಎನ್ನಲಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದರೆ ಮತ್ತೊಮ್ಮೆ GT ದೇವೇಗೌಡರ ಮನವೊಲಿಕೆಗೆ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗಾಗಲೇ GT Deve Gowda ಪಕ್ಷದ ಮೇಲೆ ಮುನಿಸ್ಕೊಂಡಿದ್ದಾರೆ, JDS ಮೇಲೆ ಅವರು ಯಾವ ರೀತಿಯಾಗಿ ಮುನಿಸಿಕೊಂಡಿದ್ದಾರೆ ಎನ್ನುವಂಥ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುವಂಥದ್ದು. ಕೊಟ್ಟಂಥ ಹೇಳಿಕೆಗಳು ಪಕ್ಷಕ್ಕೆ ಡ್ಯಾಮೇಜ್ ಉಂಟು ಮಾಡಿತ್ತು. ಇದರಿಂದ ಪಕ್ಷದಿಂದ ಅಂತರವನ್ನು ಕೂಡ GT ದೇವೇಗೌಡರು ಕಾಯ್ದುಕೊಂಡಿದ್ರು. ಈಗ ಅವರ ಮನವೊಲಿಸೋಕೆ ಸ್ವತಃ ಮಾಜಿ ಪ್ರಧಾನಿ ದೇವೇಗೌಡರೇ ಅಖಾಡಕ್ಕೆ ಇಳಿಯಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಹಾಗೆಯೇ ಈಗ JDS ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನ ಯಾರಿಗೆ ಹೋಗಬಹುದು ಎನ್ನುವಂಥ ಕುತೂಹಲ ಕೂಡ ಇದೆ. ಯಾರಾಗಬಹುದು JDS ಪಕ್ಷದ ರಾಜ್ಯಾಧ್ಯಕ್ಷರು ಅಂತೇಳಿ. nikhil kumaraswamy ಈಗಾಗಲೇ ಮೊನ್ನೆ ನಡೆದ ಬೈ ಎಲೆಕ್ಷನ್ನಲ್ಲಿ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ನಡೆದ ಬೈ ಎಲೆಕ್ಷನ್ನಲ್ಲಿ ಸೋತಿದ್ದಾರೆ. ಸದ್ಯ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಗುತ್ತಾ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳು ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಪಕ್ಷದೊಳಗಿನ ಬಿಕ್ಕಟ್ಟು, ಆಂತರಿಕ ಭಿನ್ನಮತ ಇದೆಲ್ಲವನ್ನ ಶಮನ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ದೇವೇಗೌಡರು ಅಖಾಡಕ್ಕೆ ಇಳಿಯುವಂಥ ಚಾನ್ಸಸ್ಗಳು ಕಂಡು ಬರ್ತಾ ಇದೆ. ಎಸ್, ಇವಾಗ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಮನಿಸ್ತಾ ಇದ್ದೀವಿ JDS ಪಕ್ಷದಲ್ಲಿ ಎದ್ದಿರುವಂಥ ಭಿನ್ನಮತ, GT ದೇವೇಗೌಡರ ಮನವೊಲಿಕೆಗೆ ಮಾಜಿ ಪ್ರಧಾನಿಗಳಾಗಿರುವಂಥ ದೇವೇಗೌಡರು ಯಾವೆಲ್ಲ ಪ್ರಯತ್ನಗಳನ್ನು ಮಾಡಬಹುದು?
ಸಂಪತ್, JDS ನಲ್ಲಿ ಒಂದಷ್ಟು ಆಂತರಿಕ ಸಮಸ್ಯೆ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಇರುವ ಹಾಗೇನೆ ಇದೆ. ಯಾಕಂದ್ರೆ GT ದೇವೇಗೌಡರು ಶಾಸಕಾಂಗ ಪಕ್ಷದ ನಾಯಕನಾಗಬೇಕು ಅನ್ನೋ ಒಂದು ಆಸೆಯನ್ನ ಇಟ್ಕೊಂಡಿದ್ರು ಮತ್ತೆ ಅದರಂತೆ ಆರಂಭದಲ್ಲಿ ಅವರನ್ನು ಪರವಾಗಿಯೇ ಬ್ಯಾಟನ್ನು ಕೂಡ ಬೀಸಿದ್ರು. ಒಂದಷ್ಟು ಜನ ಅವ್ರನ್ನೇ ಮಾಡ್ಲಾಗತ್ತೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಕುಮಾರಸ್ವಾಮಿ ಅವರು ಕೂಡ ಒಪ್ಪಿದ್ರು. ಆದ್ರೆ ಕೊನೆಯ ಹಂತದಲ್ಲಿ GTD ಅವರಿಗೆ ಅವಕಾಶ ಕೈತಪ್ಪಿ ಸುರೇಶ್ ಬಾಬು ಅವರಿಗೆ ಅವರ ಸ್ಥಾನವನ್ನು ನೀಡಲಾಯ್ತು. ಇದರಿಂದ GT ದೇವೇಗೌಡರು ತೀವ್ರ ಅಸಮಾಧಾನಗೊಂಡ್ರು. ಪಕ್ಷದ ಚಟುವಟಿಕೆಯನ್ನು ಸಂಪೂರ್ಣವಾಗಿ ದೂರ ಉಳಿದ್ರು. ಕಳೆದ ಉಪಚುನಾವಣೆ ವೇಳೆಯಲ್ಲೂ ಸಹಿತ ಅವರು ಎಲ್ಲಿಯೂ ಕೂಡ JDS ಪರವಾಗಿ ಅಥವಾ nikhil ಪರವಾಗಿ ಎಲ್ಲಿಯೂ ಕೂಡ ಪ್ರಚಾರಕ್ಕಾಗಲಿ ಯಾವುದೇ ಒಂದು ಮೀಟಿಂಗ್ ಆಗಲಿ ಬಂದಿರಲಿಲ್ಲ. ಅಷ್ಟರ ಮಟ್ಟಿಗೆ ಅವರು ಅಸಮಾಧಾನಗೊಂಡಿದ್ರು. ಅವರ ಸಮಾಧಾನ ಮಾಡುವಂತ ಪ್ರಯತ್ನ ಆದ್ರೂ ಸಹಿತ ಅದಕ್ಕೆ ಅವರಷ್ಟೊಂದು ಸ್ಪಂದಿಸಿರ್ಲಿಲ್ಲ. ಈಗ ಮತ್ತೆ JDS ನಲ್ಲಿ ಇನ್ನೊಂದಿಷ್ಟು ಬೆಳವಣಿಗೆ ಶುರುವಾಗಿದೆ. nikhil kumaraswamy ಅವರನ್ನ JDS ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಚರ್ಚೆಗಳು ಶುರುವಾಗಿದ್ದಾವೆ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿದ್ಕೊಂಡು ಪಕ್ಷದ ರಾಜ್ಯಾಧ್ಯಕ್ಷರು ಆಗಿದ್ದು ಅದನ್ನ ಮಾಡೋದು ಕಷ್ಟ ಅನ್ನೋ ಕಾರಣಕ್ಕಾಗಿ ಅದನ್ನ ಅಧ್ಯಕ್ಷ ಸ್ಥಾನವನ್ನು ಬೇರೆಯವರಿಗೆ ವಹಿಸ್ಬೇಕು ಅಂತೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಬೇರೆ ಯಾರನ್ನ ಮಾಡ್ಬೇಕು ಅಂತ ಹೊರಟಾಗ ಯಾರು ಕೂಡ ಕೆಲವರು ಮುಂದೆ ಬಂದಿಲ್ಲ, ಅಥವಾ ಆ ಪಕ್ಷದಲ್ಲಿ ಕುಟುಂಬದವರೇ ಅಧ್ಯಕ್ಷರಾದ್ರೂ ಉತ್ತಮ ಅನ್ನುವಂಥ ಸಲಹೆಯನ್ನ ಸಾಕಷ್ಟು ಜನ ಕೊಟ್ಟಿದ್ದಾರೆ. ಈ ಹಿನ್ನೆಲೆ nikhil ಅವ್ರನ್ನೇ ಮಾಡಬೇಕು ಅಂತೇಳಿ ಚರ್ಚೆಗಳು ಶುರು ಆಗಿದೆ. ಈಗ GT ದೇವೇಗೌಡರು ಈಗಾಗಲೇ ಶಾಸಕಾಂಗ ಸ್ಥಾನ ತಪ್ಪಿರೋ ಕಾರಣಕ್ಕಾಗಿ ಬೇಜಾರಾಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಈಗ ಅಧ್ಯಕ್ಷ ಸ್ಥಾನಕ್ಕೂ ಏನಾದ್ರೂ ಅವರ ಹೆಸರನ್ನ ಪರಿಗಣಿಸದೇನೆ ನೇರವಾಗಿ nikhil ಅವ್ರನ್ನೇ ನಾವು ಅಧ್ಯಕ್ಷರನ್ನಾಗಿ ಮಾಡ್ಲಿಕ್ಕೆ ಹೊರಟ್ರೆ ಇದು ಮತ್ತಷ್ಟು ಅಸಮಾಧಾನಕ್ಕೆ ಕಾರಣ ಆಗ್ಬೋದು ಅನ್ನೋ ಒಂದು ಹಿನ್ನೆಲೆಯಲ್ಲಿ GT ದೇವೇಗೌಡರ ಮನವೊಲಿಕೆಗೆ ಖುದ್ದು ದೇವೇಗೌಡರೀಗ ಅಖಾಡಕ್ಕೆ ಇಳಿದಿದ್ದಾರೆ. ಅವ್ರನ್ನ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ, ಮನೆಗೆ ಕರೆಸಿ ಮಾತಾಡ್ಬೇಕು ಅಂತ ಒಂದು ಪ್ರಯತ್ನನೂ ಕೂಡ ಮಾಡ್ತಾ ಇದ್ದಾರೆ. GT ದೇವೇಗೌಡರನ್ನ ಒಪ್ಪಿಸಿ ಉಳಿದಂತೆ ಪಕ್ಷದಲ್ಲಿರುವಂತಹ ಹಿರಿಯ ನಾಯಕರ ಜೊತೆ ಮಾತುಕತೆಯನ್ನ ಮಾಡಿ ಫೆಬ್ರವರಿಯಲ್ಲಿ nikhil ಅವರನ್ನ ಜೆಡಿಎಸ್ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜಿಟಿಡಿ ಅವರ ಮನವೊಲಿಕೆಗೆ ಜೆಡಿಎಸ್ ಈಗ ದೊಡ್ಡ ಸವಾಲಾಗಿದೆ. ಆ ಒಂದು ಕಾರಣಕ್ಕಾಗಿ ಖುದ್ದು ದೇವೇಗೌಡರ ಮನವೊಲಿಕೆ, ಯಾಕಂದ್ರೆ ಕುಮಾರಸ್ವಾಮಿ ಅವರ ಜೊತೆಯಲ್ಲಿ ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿಕೊಂಡಿದ್ದಾರೆ. ಅಸಮಾಧಾನ ಇರುವಂತಹ ಹಿನ್ನೆಲೆಯಲ್ಲಿ ದೇವೇಗೌಡರೇ ಹೋದ್ರೆ ವಯಸ್ಸಿನ ಕಾರಣಕ್ಕಾಗಿ ಆದ್ರೂ ಅವರು ಬೆಲೆ ಕೊಡಬಹುದು ಮಾತಿಗೆ ಅನ್ನುವಂತ ಹಿನ್ನೆಲೆಯಲ್ಲಿ ದೇವೇಗೌಡರು ಈಗ ಅಖಾಡಕ್ಕಿಳಿದಿದ್ದಾರೆ. ಇನ್ನೊಂದು ವಾರದ ಒಳಗಡೆಯಲ್ಲಿ ಅವರ ಜೊತೆಯಲ್ಲಿ ಭೇಟಿಯಾಗಿ ಮಾತುಕತೆಯನ್ನ ಮಾಡ್ತಾರೆ. ಸಮಸ್ಯೆಯನ್ನ ಪರಿಹರಿಸಿ ಎಲ್ಲರ ಜೊತೆನೂ ಎಲ್ಲರ ಒಂದು ಒಪ್ಪಿಗೆಯನ್ನ ಪಡ್ಕೊಂಡು ಸರ್ವಾನುಮತದಿಂದ nikhil ಅವರನ್ನ ಜೆಡಿಎಸ್ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಅಂತೇಳಿ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. Sampath.
Thank you Janardhan Hebbar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.